ಅಯೋಧ್ಯೆ ಇದು ಪ್ರಾರಂಭ. ನಾನು ಹೇಳಿದ್ರಿಂದ ಕೆಲವೊಬ್ಬರಿಗೆ ಪಾಪ ನಿಮಗೆ ಗೊತ್ತಿದೆ, ಪಾಪ ಎಲ್ಲೆಲ್ಲ ಹೊರದೋಗಿದೆ. ಅಯೋಧ್ಯೆ ಪ್ರಾರಂಭ, ಅಷ್ಟು ನಂತರದಲ್ಲಿ ಕಾಶಿ ಇದೆ, ಮಥುರಾ ಇದೆ. ಈ ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಅಪಮಾನ ಆಗಿದೆಯೋ ಆ ಎಲ್ಲ ಅಪಮಾನದ ಕಲ್ಲುಗಳು ಕಾಯ್ತಾ ಕೂತ್ಕೊಂಡಿದ್ದಾವೆ, ನಮಗೆ ಮುಕ್ತಿ ಬೇಕು, ನಮಗೆ ಮುಕ್ತಿ ಬೇಕು ಅಂತ. ಎಲ್ಲಿ ತನಕ ಅದು ಆಗೋದಿಲ್ಲ ಅಲ್ಲಿ ತನಕ ಹಿಂದೂ ಸಮಾಜ ಇನ್ನು ವಿರಮ ವಿರಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ರಣಭೈರವ ಎದ್ದಾಗಿದೆ. ಈ ಹಿಂದೂ ಸಮಾಜ ಇದು ರಣಭೈರವನ ಅವತಾರ. ಒಮ್ಮೆ ಎದ್ರೆ ರಣಭೈರವ, ಮಲಗಿದ್ರೆ ಕುಂಭಕರ್ಣ. ಇವತ್ತು ಎದ್ದಾಗಿದೆ. ಆ ಜಾತಿ ಗೀತಿ ಆ ಸಣ್ಣ ಗೆರೆಗಳನ್ನೆಲ್ಲ ಬಿಟ್ಟು ದೊಡ್ಡದಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ತನ್ನ ಮೂಲ ಸ್ವಭಾವದ ಜೊತೆಗೆ ಹಿಂದೂ ಸಮಾಜ ಎದ್ದೆತ್ಕೊಂಡಿದೆ ಇವತ್ತು. ಅದರ ಜೊತೆಗೆ ಮಹಾಸಂಗ್ರಾಮ ಬರ್ತಾ ಇದೆ, ಮಹಾಸಂಘರ್ಷ. ಅಮಿತ್ ಶಾ ಅವರು ಪ್ರಮುಖರನ್ನ ಸೇರಿಸ್ಕೊಂಡು ಒಂದು ಮಾತನ್ನ ಹೇಳಿದ್ರು, ಈ ಬಾರಿಯ ಗೆಲುವು ಹೇಗಿರ್ಬೇಕು ಅಂತಂದ್ರೆ ಮುಂದಿನ ದಿನದಲ್ಲಿಯೂ ಕೂಡ ಈ ದಾಖಲೆಯನ್ನು ಅಳಿಸ್ಲಿಕ್ಕೆ ನಮ್ಮ ಹತ್ರ ಆಗ್ಬಾರ್ದು. ದೇಶಕ್ಕೋಸ್ಕರ ಗೆಲ್ಲಬೇಕು, ನಮ್ಗೆ ಆ ರೀತಿ ಗೆಲುವು ಬೇಕು. ನಮ್ಮ ವಿರೋಧಿಗಳು ಕೇವಲ ಸೋಲ್ಬಾರ್ದು, ಬದಲಾಗಿ ಮುಂದಿನ ದಿವಸದಲ್ಲಿ ತಮ್ಮ ಗುರುತನ್ನು ಮರೆತು ಬಿಡ್ಬೇಕು. ಅವರು ಗುರುತನ್ನು ಮರೆತು ಬಿಡಬೇಕು. ಹಳೆಯ ದಾಖಲೆಯನ್ನ ಅಳಿಸಿ ಹೊಸ ದಾಖಲೆಯನ್ನ ನಾವು ನಿರ್ಮಾಣ ಮಾಡಬೇಕು. ಬಂಧುಗಳೇ, ಇತ್ತೀಚೆಗೆ ಚರ್ಚೆ ನಡೆದಿದೆ ನನ್ನ ಬಗ್ಗೆ. ನಾನು ಹಾಗಂದೆ ಹೀಗಂದೆ. ನಮ್ಮಮ್ಮ ನನಗೆ ಬಾಟ್ಲಿ ಹಾಲು ಕುಡಿಸಿ ಬೆಳೆಸಿಲ್ಲ, ಎದೆ ಹಾಲು ಕುಡಿಸಿ ಬೆಳೆಸ್ಯಾರ. ಬಾಟ್ಲಿ ಹಾಲು ಕುಡಿದು ಬೆಳೆದವನಲ್ಲ ನಾನು. ನನ್ನ ಅಮ್ಮನ ಬಗ್ಗೆ, ನನ್ನ ರಕ್ತದ ಬಗ್ಗೆ ನನ್ನ ಗೌರವ ಇದೆ. ಇದರ ಬಗ್ಗೆ ಯಾವನೇ ಮಾತಾಡಿದ್ರು ಕೂಡ ಹುಷಾರು, ಈ ಜನ್ಮದಲ್ಲಿ ಸುಮ್ಮನಿರ್ಲಿಕ್ಕೆ ಆಗುದಿಲ್ಲ. ಹಿಂದೂ ಸಮಾಜದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ರಾಮನ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ ಏನು ಅವಹೇಳನದ ಮಾತುಗಳು, ಏನು ಅವಹೇಳನದ ಮಾತುಗಳು, ಇದನ್ನು ಈ ಜನ್ಮದಲ್ಲಿ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮೈಸೂರು ಗರಡಿಯಲ್ಲಿ ಬೆಳೆದಿದ್ದರೆ ನಾನು ಮೈಸೂರು ಗರಡಿಯಲ್ಲೇ ಬೆಳೆದು, ಅದೇ ಗರಡಿಗಳಲ್ಲೇ ನಾನು ಕುಸ್ತಿ ಆಡಿದ್ದೀನಿ, ನಮಗೂ ಗೊತ್ತಿದೆ.
ನಮ್ಮವರಿಗೆ ಏಕವಚನದಲ್ಲಿ ಮಾತಾಡಿದ್ರೆ ನಾವು ಹೇಗ್ರಿ ಮಾತಾಡಬೇಕು? ತಪ್ಪ ಅಥವಾ ಹಾಗೆ ಮಾಡಬಾರ್ದಿತ್ತು, ಹೀಗ್ ಮಾಡಬಾರ್ದಿತ್ತು. ಯುದ್ಧ ಭೂಮಿಯಲ್ಲಿ ಶಾಸ್ತ್ರೀಯ ಸಂಗೀತಕ್ಕೂ ಭರತನಾಟ್ಯಕ್ಕೂ ಅವಕಾಶ ಇಲ್ಲ. ಇಲ್ಲಿಯ ಭಾಷೆ ಬೇರೆ ಇರುತ್ತೆ, ಈ ಭಾಷೆಯ ಓಘ ಬೇರೆ ಇರುತ್ತೆ. ಯುದ್ಧ ಭೂಮಿಯಲ್ಲಿ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಬೇಕು. ಅಲ್ಲಿ ಹೋಗಿ ಭರತನಾಟ್ಯ ಮಾಡ್ತಾ ಕುತ್ಕೊಂಡ್ರೆ ನಾನು ಬದುಕಲಿಕ್ಕೆ ಆಗೋದಿಲ್ಲ, ಶಾಸ್ತ್ರೀಯ ಸಂಗೀತ ಹೇಳಿದ್ರೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಂಧುಗಳೇ, ನನಗೆ ಓಟ್ ಕೊಟ್ಟಿರೋದು ನೀವು. ನೀವು ಕೊಟ್ಟಿರೋ ಓಟಿಗೆ ಸ್ವಾಭಿಮಾನದ ತೈಲವನ್ನು ಎರೆದು ನೀವು ಕೊಟ್ಟಿದ್ರಿ ಅಂತಾದ್ರೆ ನಾನು ಹೇಳಿದ್ದು ಸರಿ.